ನಮಸ್ತೆ, welcome back to my channel. So ಇವತ್ತಿನ ವ್ಲಾಗಲ್ಲಿ ನಾನು ಟ್ರೆಡಿಷ್ನಲ್ ಆಗಿ, ಅಂದರೆ ನಮ್ಮ ಅಜ್ಜಿದಿರೆಲ್ಲ ಹೇಗೆ ಕಜ್ಜಾಯ ಮಾಡ್ತಿದ್ರು ದೀಪಾವಳಿಗೆ ಸ್ಪೆಷಲಿ, ಅಥವಾ ಒನ್ಸ್ ಇನ್ ಅ ವೈಲ್ ಸಮ್ಮರಲ್ಲೂ ಮಾಡ್ತಾಯಿದ್ವಿ. Because ನಾವು ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ತುಂಬ ಜನ ಆಗ್ತೀವಿ. ಸೊ ಹಾಗಾಗಿ ಸಮ್ಮರ್ ಹಾಲಿಡೇಸಲ್ಲಿ ಕಜ್ಜಾಯ ಎಲ್ಲ ಮಾಡ್ತಾಯಿದ್ವಿ. ಸೊ ಆ ರೆಸಿಪಿನ ಇವತ್ತು ನಿಮಗೆ ತೋರಿಸೋಣ ಅಂದ್ಕೊಂಡಿದ್ದೀನಿ. ಹಾಗೆ ಕಾರ್ತಿಕ ಮಾಸದಲ್ಲಿ ಸ್ಪೆಷಲಿ ನಾವು ದೀಪಾವಳಿ ಬರೋದ್ರಿಂದ ದೀಪ ಹಚ್ಚಿ ಸೆಲೆಬ್ರೇಟ್ ಮಾಡ್ತೀವಿ. ಅದು ಹೇಗೆ ಸೆಲೆಬ್ರೇಟ್ ಮಾಡ್ತೀವಿ ಅನ್ನೋದನ್ನು ಕೂಡ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡು ಈ ವ್ಲಾಗನ್ನು ಮಾಡಿದ್ದೀನಿ. ತುಂಬ ಲೇಟ್ ಮಾಡೋದು ಬೇಡ, ಬನ್ನಿ ಸ್ಟಾರ್ಟ್ ಮಾಡೋಣ. ಬಿಫೋರ್ that ಯಾರು ನನ್ನ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೂಡ ಮಾಡಿ. ಸೊ traditional kajjaya ಮಾಡೋದಕ್ಕೆ ನೀವು ಪ್ರಿಪೇರ್ ಆಗಿರಬೇಕು, ಇನ್ಸ್ಟೆಂಟಾಗಿ ಮಾಡುವಂಥದ್ದಲ್ಲ. ಸೊ ಹಾಗಾಗಿ ಅಕ್ಕಿನ 3 ದಿನ ನೀವು ಈ ಥರ ತೊಳೆದು ನೆನೆಸಿಡಬೇಕಾಗತ್ತೆ. ಫಾರ್ ಎಕ್ಸಾಂಪಲ್, ಸಂಡೇ ನೈಟ್ ನೀವು ನೆನೆಸಿಟ್ಟಿದ್ದೀರಾ ಅಂದರೆ ಅದನ್ನು ಮಂಡೇ ಮಾರ್ನಿಂಗ್ ಮತ್ತೆ ತೊಳೆದು ನೀಟಾಗಿ ನೆನೆಸಿಡಬೇಕು. ಮತ್ತೆ ಮಂಡೇ ನೈಟ್ ನೀವು ಅದನ್ನು ಮತ್ತೆ ವಾಶ್ ಮಾಡಿ ಈ ಥರ 2-3 ಸಲ ನೀರಲ್ಲಿ ತೊಳೆದು ಮತ್ತೆ ನೆನೆಸಿಡಬೇಕು. ಇದು ಆ್ಯಕ್ಚುಲಿ ಸೆಕೆಂಡ್ ಡೇ ತೊಳಿತಾ ಇರೋದು, ಯಾಕೆಂದರೆ ಕಜ್ಜಾಯ ಮಾಡೋ ಪ್ಲ್ಯಾನ್ ಮುಂಚೆನೇ ಇದ್ದಿದ್ದರಿಂದ ಅಮ್ಮಂಗೆ ಹೇಳಿದ್ವಿ. ಸೊ ಅಮ್ಮ ಒಂದಿನ ಮುಂಚೆನೇ ನೆನೆಸಿಟ್ಟಿದ್ರು. ನೀವು ಇದಕ್ಕೆ ನಾರ್ಮಲ್ ಮನೆ ಅಕ್ಕಿನೇ ಯೂಸ್ ಮಾಡ್ಕೋಬೋದು, ಸೋನಾ ಮಸೂರಿನೇ ಬೇಕು ಅಂತ ಏನಿಲ್ಲ, ಅಥವಾ ಸೊಸೈಟಿ ಅಕ್ಕಿ ಕೂಡ ಯೂಸ್ ಮಾಡ್ಕೋಬೋದು, ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಇದು ಥರ್ಡ್ ಡೇ, ಮೂರನೇ ದಿವಸ ನಾನು ತೊಳಿತಾ ಇದ್ದೀನಿ. ಸೊ ಇದನ್ನು ಚೆನ್ನಾಗಿ ತೊಳೆದು ಸೋರಕ್ಕೆ ಇಟ್ಕೋಬೇಕು. ಒಂದು ಹೋಲ್ ಹೋಲ್ ಇರುವಂಥ ಪಾತ್ರೆ ಅಥವಾ ಮರದ ಬುಟ್ಟಿ ಕೂಡ ನಡೆಯುತ್ತೆ. ಅದಕ್ಕೆ ಒಂದು ದುಪ್ಪಟ್ಟ, ಯಾವುದಾದ್ರೂ ಕಾಟನ್ ದುಪ್ಪಟ್ಟ ಅಥವಾ ಕಾಟನ್ ಬಟ್ಟೆ ಇದ್ರೆ ನಿಮ್ಮಲ್ಲಿ ಈ ಥರ ನೀರೆಲ್ಲ ಸೋರಿಸಿ ಇಡಬೇಕಾಗತ್ತೆ. ಕಾರ್ತಿಕ್ ಮಾಸ ಆಗಿರೋದ್ರಿಂದ ದೇವಸ್ಥಾನಕ್ಕೆ ಹೊರಟಿದ್ವಿ. ಅಮ್ಮ ಒಣಗಾಕೋದು ಬೇಡ, ಜಸ್ಟ್ ಹಂಗೆ ಇಡೋಣ, ನಾವು ಬರೋ ಅಷ್ಟರಲ್ಲಿ ತುಂಬ ಒಣಗೋದ್ರೆ ಚೆನ್ನಾಗಿ ಬರಲ್ಲ ಕಜ್ಜಾಯ. ಪೂರ್ತಿ ಡ್ರೈ ಆಗಬಾರ್ದು ಅಕ್ಕಿ, ಸೆಮಿ ಡ್ರೈ ಆಗಿರಬೇಕು. ಸೊ ಹಾಗಾಗಿ ಬೇಡ ಅಂದರು ಹಾಗೆ ಇಟ್ವಿ. ಆಮೇಲೆ ಅಂದ್ಕೊಂಡ್ವಿ ದೇವಸ್ಥಾನದಿಂದ ಬೇಗ ಬಂದರೆ ಆಯಿತು, ಒಳಗೆ ಒಣಗಾಕೋದಲ್ವಾ, ನಾರ್ಮಲಾಗಿ ಡ್ರೈ ಆಗುತ್ತೆ, ಇಲ್ಲಾಂದರೆ ಸ್ಮೆಲ್ ಬರೋಕ್ಕೆ ಶುರು ಆಗಿಬಿಡುತ್ತೆ 3 ಡೇಸ್ ನೆಂದಿರೋದ್ರಿಂದ ಅಂದ್ಬಿಟ್ಟು ಒಂದು ಕಾಟನ್ ದುಪಟ್ಟ ಮೇಲೆ ಈ ಥರ ಒಣಗಾಕಿದ್ವಿ. ನೀವು ನೋಡ್ತಾ ಇರ್ಬೋದು, ಅಕ್ಕಿ ಒಳಗಡೆ ಹಸಿ ಇರುತ್ತೆ, ಬಟ್ ನಿಮಗೆ ಮೇಲೆ ಮುಟ್ಟೋದಕ್ಕೆ ಅಕ್ಕಿ ಡ್ರೈ ಆಗಿದೆ, ನೀರಿನ ಅಂಶ ಇಲ್ಲ ಅನ್ನೋ ಥರ ಇರುತ್ತೆ. ಇಷ್ಟು ಒಣಗಿದ್ರೆ ಸಾಕು. ನೀವು ಮನೆ ಒಳಗಡೆ ಒಣಗಾಕೊಳ್ಳಿ, ಬಿಸಿಲಿಗೆ ಹಾಕೋದು ಅವಶ್ಯಕತೆ ಇರಲ್ಲ. ಬಿಸಿಲಿಗೆ ಹಾಕಿದ್ರೆ ಕಂಪ್ಲೀಟಾಗಿ ಡ್ರೈ ಆಗಿಬಿಡುತ್ತೆ. ಮನೆ ಒಳಗಡೆನೇ ಈ ಥರ ಕಾಟನ್ ಬಟ್ಟೆ ಮೇಲೆ ಹಾರಾಕ್ಬೋದು. ಈಗ ಅದನ್ನು ಸ್ವಲ್ಪ ಸ್ವಲ್ಪನೇ ಮಿಕ್ಸಿ ಜಾರಲ್ಲಿ ಗ್ರೈಂಡ್ ಮಾಡ್ಕೊಳ್ಳಿ. ಸೊ ನೀರು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಬೇಡಿ, ಮತ್ತು ನಾನು ಮೆನ್ಷನ್ ಮಾಡಿಲ್ಲ ಅಂತ. ಡ್ರೈ ಆಗಿ ಗ್ರೈಂಡ್ ಮಾಡಬೇಕು. ಅಕ್ಕಿ ಹಿಟ್ಟು ಹೇಗೆ ಬರುತ್ತೋ ಆ ಥರ ಗ್ರೈಂಡ್ ಮಾಡಬೇಕು. ಮನೆಯಲ್ಲೇ ಮಿಕ್ಸಿಲಿ ಮಾಡೋದ್ರಿಂದ ಸ್ವಲ್ಪ ತರಿ ತರಿ ಇರುತ್ತಲ್ಲ, ಹಾಗಾಗಿ ಒಂದ್ರಾಡ್ಕೋಬೇಕು. ಮಿಕ್ಕಿದ್ದು ಈ ಒಂದ್ರಾಡಿ ಮಿಕ್ಕಿದೆಯಲ್ಲ ಸ್ವಲ್ಪ ಇಂಗ್ರೀಡಿಯೆಂಟ್ಸ್, ಅದನ್ನು ನೀವು ಮತ್ತೆ ಗ್ರೈಂಡ್ ಮಾಡ್ಕೋಬೋದು ಲಾಸ್ಟಲ್ಲಿ. ಈ ಥರ ಎಲ್ಲನೂ ಗ್ರೈಂಡ್ ಮಾಡಿಕೊಂಡು ಒಂದ್ರಾಡ್ಕೋಬೇಕು. ನಾವಿಲ್ಲಿ ಜಾಸ್ತಿ ಜನ ಇರೋದ್ರಿಂದ ಜನರಲಿ ನಾವು 2 ಸೇರು ಅಥವಾ 3 ಸೇರು ಕಜ್ಜಾಯ ಪಾಕ ಮಾಡ್ತೀವಿ, ಕಮ್ಮಿ ಮಾಡೇ ಇಲ್ಲ.
ಆ್ಯಂಡ್ ಕಮ್ಮಿ ಮಾಡೋಕ್ಕೂ ಬರಲ್ಲ, ಅದೊಂಥರ ಅಭ್ಯಾಸ ಆಗ್ಬಿಟ್ಟಿದೆ. ಏನೇ ಒಂಚೂರು ಮಾಡೋಕ್ಕೋದ್ರೂ ಜಾಸ್ತಿ ಆಗ್ಬಿಡುತ್ತೆ. ಯಾರೆಲ್ಲ ಜಾಯಿಂಟ್ ಫ್ಯಾಮಿಲಿ ಇದ್ದೀರಾ ಅಥವಾ ಹಬ್ಬ ಎಲ್ಲ ಆದಾಗ ತುಂಬ ಜನ ಸೇರ್ಕೋತೀರಾ ಅಂಥವ್ರಿಗೆ ಈ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ಓಕೆ, ಈಗ ಅಕ್ಕಿ ಎಲ್ಲ ರುಬ್ಬಿದಾಯ್ತು. ಅಕ್ಕಿ ರುಬ್ಬಿದ್ಮೇಲೆ ಅದೇ ಅಕ್ಕಿ ಎಷ್ಟು ತೊಗೊಂಡಿರ್ತೀರಾ ಅದೇ ಸಮ ಪ್ರಮಾಣದ ಬೆಲ್ಲ ಕೂಡ ತೊಗೋಬೇಕು. 2 ಸೇರು ಅಕ್ಕಿ ತೊಗೊಂಡಿದ್ರೆ 2 ಸೇರು ಬೆಲ್ಲ, ಅಂದರೆ 2 kg ಅಕ್ಕಿಗೆ 2 kg ಬೆಲ್ಲ ಅಥವಾ 1 kg ಅಕ್ಕಿಗೆ 1 kg ಬೆಲ್ಲ, ಈ ಥರ ಸೇಮ್ ಈಕ್ವಲ್ ಕ್ವಾಂಟಿಟಿಯಲ್ಲಿ ತೊಗೊಂಡು ಬೆಲ್ಲನ ಸ್ವಲ್ಪ ನೀರು ಹಾಕಿ ಕರ್ಗಿಸ್ಕೊಂಡು ಪಾಕ ಬರೆಸ್ಕೋಬೇಕು. ಪಾಕ ಹೇಗೆ ಬರಬೇಕು ಅಂದರೆ ನಿಮಗೆ ನೀರಲ್ಲಿ ಹಾಕಿದಾಗ ಬೆಲ್ಲದ ಪಾಕನ ಉಂಡೆ ಆಗಬೇಕು. ನೀವು ಮೋಸ್ಟ್ ಆಫ್ the sweet ರೆಸಿಪೀಸಲ್ಲಿ ನೋಡಿರ್ತೀರಲ್ಲ, ಕೈಗೆ ಅಂಟಬಾರ್ದು, ಅದು ಜಲ್ಲಿ ಜಲ್ಲಿ ಥರ ಆಗಬೇಕು. ಸೊ ಈ ಹದದ ಪಾಕನ ನೀವು ಬರೆಸ್ಕೋಬೇಕು. ಅದು ಬಂದ ಮೇಲೆ ಸ್ವಲ್ಪ ಸ್ವಲ್ಪನೇ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ತಿರ್ಗಿಸ್ಕೋತಾ ಇರಬೇಕು. ನೀವು ಒಂದ್ಸಲ ಅಕ್ಕಿ ಹಿಟ್ಟನ್ನು ಹಾಕಿ ತಿರ್ಗಿಸೋಕೆ ಸ್ಟಾರ್ಟ್ ಮಾಡಿದ್ರೆ ನಿಲ್ಲಿಸಬಾರ್ದು ಮಧ್ಯೆ ಮಧ್ಯೆ, ಯಾಕೆಂದರೆ ಗಂಟು ಗಂಟಾಗ್ಬಿಡುತ್ತೆ. ಆದಷ್ಟು ಗಂಟಾಗ್ದಂಗೆ ನೀವು ಅದನ್ನು ತಿರ್ಗಿಸ್ತಾ ಇರ್ಬೇಕು. ನಾವು ಊರಿಗೆ ಹೋದ್ರೆ ಹೇಗಿರುತ್ತೆ ಅಂದರೆ ನೋಡಿ, ನೀವು ಅಡುಗೆ ಮಾಡುವಾಗಲೂ ಸೈಡಲ್ಲಿ ಕಾಫಿ ಇದ್ದೇ ಇರಬೇಕು. ಎಮ್ಮೆ ಹಾಲಲ್ಲಿ ಕಾಫಿ ಅಷ್ಟು ಚೆನ್ನಾಗಿರುತ್ತೆ. ಆ್ಯಂಡ್ ಯಾರೆಲ್ಲ ಊರಿಗೆ ಹೋದಾಗ ಕಾಫಿ ಎಕ್ಸ್ಪೀರಿಯನ್ಸ್ ಮಾಡಿರ್ತೀರೋ ಅವ್ರಿಗೆ ತುಂಬಾ ಇಷ್ಟ ಆಗುತ್ತೆ. ಆ್ಯಂಡ್ ಬ್ಯಾಂಗ್ಳೂರಿಗೆ ಬಂದ ತಕ್ಷಣ ಅದು ಹೆಂಗೆ ಅಂದರೆ, ಅಯ್ಯೋ ಕಾಫಿನ ಬೇಡ ಬಿಡು, ಚೂರು ಚೆನ್ನಾಗಿರಲ್ಲ ಅನ್ನೋ ಥರ ಇರುತ್ತೆ. ನಿಮಗೆ ಕಜ್ಜಾಯ ಮಾಡ್ತಿರೋದು ಸ್ವಲ್ಪ ಲಾಂಗ್ ಪ್ರೋಸೆಸ್ ಅನಿಸ್ಬೋದು, ಬಟ್ ಡೆಫಿನೆಟ್ಲಿ ಟೇಸ್ಟ್ ಮಾತ್ರ ಅಷ್ಟೇ ಸಖತ್ತಾಗಿರುತ್ತೆ. And you can keep it for long time. ನೀವು ಎಷ್ಟು ತಿಂಗಳು ಬೇಕಿದ್ರೂ ಇಡ್ಬೋದು, ಅದು ಯಾವುದೇ ಕಾರಣಕ್ಕೂ ಹಾಳಾಗಲ್ಲ. ಸೊ ಈ ಥರ ಸ್ವಲ್ಪ ಸ್ವಲ್ಪನೇ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ತಾ ಹೋದರೆ ಸ್ವಲ್ಪ ಸ್ವಲ್ಪನೇ ನಿಮಗೆ ಗಟ್ಟಿ ಆಗ್ತಾ ಹೋಗುತ್ತೆ ಪಾಕ. ನೀವು ನೋಡ್ತಾ ಇರ್ಬೋದು, ಅಕ್ಕಿ ಹಿಟ್ಟು ಹಾಕಿದಾಗ ಅದು ಸ್ವಲ್ಪ ಗಂಟು ಗಂಟು ಆಗುತ್ತೆ. ಹಾಗೆ ತಿರುಗ್ತಾ ತಿರುಗ್ತಾ ಅದು ಗಂಟೆಲ್ಲ ಹೊಡ್ಕೊಳ್ಳುತ್ತೆ. ತುಂಬ ಏನು ಟೆನ್ಷನ್ ತಗೊಳ್ಳೋದು ಬೇಡ, ಅಯ್ಯೋ ಗಂಟಾಗೋಯ್ತು ಅಂತ. ಫಸ್ಟ್ ಹಾಕಿದಾಗ ನಿಮ್ಗೆ ಹಾಗೆ ಅನಿಸುತ್ತೆ, ಬಟ್ ತಿರುಗಿಸ್ತಾ ತಿರುಗಿಸ್ತಾ ಆ ಗಂಟೆಲ್ಲ ನಿಧಾನಕ್ಕೆ ಹೊಡ್ಕೊಳ್ಳುತ್ತೆ. ಅದಕ್ಕೆ ಹೇಳೋದು ತಿರುಗಿಸ್ತಾ ಇರಬೇಕು, ಇಲ್ಲಾಂದರೆ ತಳ ಹಿಡಿದ್ಬಿಡುತ್ತೆ. ನಾನು ಮೊದಲೇ ಹೇಳ್ದಂಗೆ ನಾವು ಜಾಸ್ತಿ ಕ್ವಾಂಟಿಟಿ ಮಾಡಿರೋದ್ರಿಂದ ಮುದ್ದೆ ಕೂಲಲ್ಲಿ ತಿರುಗಿಸ್ತಾ ಇದ್ದೀವಿ. ಸ್ಮಾಲ್ ಸ್ಪೂನ್ಸ್ ಎಲ್ಲ ಇದಕ್ಕೆ ಹೆಲ್ಪ್ ಆಗಲ್ಲ. ಹಾಗೆ ಇದಕ್ಕೆ ಏಲಕ್ಕಿ ಶುಂಠಿ ಪೌಡರ್ನ ಹಾಕ್ಕೋಬೇಕು. ಸ್ವಲ್ಪ ಜಾಸ್ತಿ ಕ್ವಾಂಟಿಟಿನೇ ಹಾಕ್ತಾ ಇದ್ದೀವಿ because ಜಾಸ್ತಿ ಇರೋದ್ರಿಂದ. ಈಗ ಮತ್ತೆ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ತಿರುಗಿಸ್ತಾ ತಿರುಗಿಸ್ತಾ ಇದಕ್ಕೆ ಎಲ್ಲೋ ಕೊಬ್ಬರಿ ತುರಿ, ಗಸಗಸೆ ಇದಿಷ್ಟೂ ಆ್ಯಡ್ ಮಾಡ್ಕೋಬೇಕು. ಬಟ್ ಆ ಕ್ಲಿಪ್ಪಿಂಗ್ ನನ್ನ ಹತ್ರ ಮಿಸ್ ಆಗಿಬಿಟ್ಟಿದೆ, ಹಾಗಾಗಿ ನೀವು ಆ್ಯಡ್ ಮಾಡ್ಕೊಳ್ಳಿ. ತುಂಬ ಜನಕ್ಕೆ ಅನಿಸುತ್ತೆ, ಅಯ್ಯೋ ಎಷ್ಟು ಅಂತ ಹಾಕೋದು, ಎಷ್ಟೊತ್ತಿಗೆ ನಿಲ್ಲಿಸಬೇಕು ಅಂತ ಗೊತ್ತಾಗಲ್ಲ. ಮೋಸ್ಟ್ ಆಫ್ the time ನಾವು ಸ್ವೀಟ್ಸ್ ಮಾಡಬೇಕಾದ್ರೆ ಇದೇ ಪ್ರಾಬ್ಲಮ್ ಆಗುತ್ತೆ, ಎಷ್ಟಕ್ಕೆ ಸ್ಟಾಪ್ ಮಾಡಬೇಕು ಅನ್ನೋದು ಗೊತ್ತಾಗಲ್ಲ. ಬಟ್ ಕಜ್ಜಾಯದ ವಿಷಯದಲ್ಲಿ ಸೇಮ್ ಕ್ವಾಂಟಿಟಿ ತೊಗೊಳ್ಳೋದ್ರಿಂದ ಫುಲ್ ಅಕ್ಕಿ ಹಿಟ್ಟು ಮುಗಿಯೋವರೆಗೂ ನೀವು ಹಾಕ್ಬೋದು, ಯಾಕೆಂದರೆ 2 kg ಬೆಲ್ಲದಷ್ಟು ಪಾಕ ಬಂದಿರುತ್ತೆ. ಸೊ ಇದೆಲ್ಲ ಮುಗಿದ್ಮೇಲೆ ನೀವು ಇದನ್ನು ಒಂದಿನ ಹಾಗೆ ರೆಸ್ಟ್ ಮಾಡೋಕ್ಕೆ ಬಿಟ್ಟರೆ ಪಾಕ ತಾನಾಗೆ ಚೆನ್ನಾಗಿ ಗಟ್ಟಿಯಾಗಿರುತ್ತೆ. ನೆಕ್ಸ್ಟ್ ಡೇ ನೀವು ಕಜ್ಜಾಯನ ಮಾಡ್ಕೋಬೋದು. ಎಲ್ಲ ತಿರುಗಿಸಾದ್ಮೇಲೆ ಒಂದು 5 ನಿಮಿಷ ಮಧ್ಯೆ ಮಧ್ಯೆ ಕೈ ಆಡಿಸ್ತಾ ಇದನ್ನು ಒಂದು ಕುದಿ ಬಂದರೆ ಸಾಕಾಗುತ್ತೆ. ನೀವು ನೋಡ್ತಾ ಇರ್ಬೋದು ಹೇಗೆ ಬಂದಿದೆ ಅಂತ, ತೆಳ್ಳಗೆ ಕಾಣಿಸ್ತಿದೆ ನಿಮಗೆ. ಇದ್ರಲ್ಲಿ ಕಜ್ಜಾಯ ಮಾಡೋಕ್ಕೆ ಡೆಫಿನೆಟ್ಲಿ ಆಗಲ್ಲ. ಸೊ ಇದೇನಾಗುತ್ತೆ, ನೆಕ್ಸ್ಟ್ ಡೇಗೆ ಫೋಮ್ ತುಂಬ ಗಟ್ಟಿ ಆಗುತ್ತೆ.
ಆಗ ನೀವು ಕಜ್ಜಾಯನ ಮಾಡ್ಕೋಬೋದು. ಅದಕ್ಕೆ ಹೇಳಿದ್ದು ಒಂದಿನ ಇಟ್ಟರೆ ಅದು ನೀಟಾಗಿ ಕಜ್ಜಾಯದ ಪಾಕದ ಫಾರ್ಮಿಗೆ ಬರುತ್ತೆ. ನಿಮಗೆ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ಯಾಕೆಂದರೆ ನಮ್ಮ ಮನೇಲಿ ಯಾರಿಗೂ ಹೊರಗಡೆ ಸಿಗುವಂತಹ ಕಜ್ಜಾಯ ಇಷ್ಟ ಆಗಲ್ಲ. ಅದೊಂಥರ ಪೂರಿ ಥರ ಸಾಫ್ಟ್ ಸಾಫ್ಟಾಗಿ ತುಂಬ ಮಂದ ಇರುತ್ತೆ. ಆ್ಯಕ್ಚುಲಿ ನನಗಂತೂ ಇಷ್ಟನೇ ಆಗಲ್ಲ. ನಂಗೆ ಕಜ್ಜಾಯ ತೊಗೊಂಡು ತಿನ್ನಬೇಕು ಅಂತನೂ ಅನ್ಸಲ್ಲ, ಯಾರಾದರೂ ಕೊಟ್ಟರು ತಿನ್ನಬೇಕು ಅನ್ಸಲ್ಲ. ಆ ಅಥೆಂಟಿಕ್ ಟೇಸ್ಟೇ ಸಿಗಲ್ಲ ಹೊರಗಡೆ ಕಜ್ಜಾಯದ್ದು. ಇದಾದರೆ ಕ್ರಿಸ್ಪಿಯಾಗಿರುತ್ತೆ, ತೆಳ್ಳಗಿರುತ್ತೆ, ತುಂಬಾ ಇಷ್ಟ ಆಗುತ್ತೆ. ನನ್ನ one of the most favourite ಅಂತ ಹೇಳ್ಬೋದು. ಸೊ ಇದೆಲ್ಲ ಮುಗಿಸೋ ಅಷ್ಟರಲ್ಲಿ ಆಲ್ಮೋಸ್ಟ್ ಒಂದು 11 o'clock 12 o'clock ಆಗಿತ್ತು ಅನ್ಸುತ್ತೆ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮಲಗಿ ಎದ್ದು ಆಮೇಲೆ ಪೂಜೆಗೆ ರೆಡಿ ಆಗೋಣ ಅಂದ್ಕೊಂಡ್ವಿ. ಹೇಗೆ ಬರುತ್ತೆ ಅಂತ ಸ್ಯಾಂಪಲಿಗೆ ಒಂದು ವಿಡಿಯೋನ ಹಾಕಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಇದು ಆಲ್ಮೋಸ್ಟ್ ನಾವು ಊರಿಂದ ಬೆಂಗಳೂರಿಗೆ ಬಂದು ಒಂದು ವಾರ ಆದಮೇಲೆ ಕಜ್ಜಾಯ ಮಾಡ್ತಾ ಇರೋದು. ನಿಮ್ಗೇನಾದರೂ ಕಜ್ಜಾಯದ ಪಾಕ ಗಟ್ಟಿ ಆಗ್ಬಿಟ್ಟಿದೆ, ಹಿಂಗೆ ತೊಟ್ಟಕ್ಕೆ ಬರ್ತಾ ಇಲ್ಲ ಅಂದರೆ ಒಂದು ಬನಾನಾನ ಮಿಕ್ಸ್ ಮಾಡ್ಕೋಬೋದು. ಅಂದರೆ ಅದಕ್ಕೆ ನಾದಿ ನಾದಿ ಆ್ಯಡ್ ಮಾಡ್ಕೋಬೋದು. ಆಗ ನಿಮಗೆ ತೊಟ್ಟುವಂಥ ಕನ್ಸಿಸ್ಟೆನ್ಸಿಗೆ ಬರುತ್ತೆ. ಜನರಲಿ ಹಾಗಾಗಲ್ಲ. ಹಾಗೇನಾದರೂ ಆದರೆ ನೀವು ಒಂದು ಬಾಳೆಹಣ್ಣನ್ನು ಮಿಕ್ಸ್ ಮಾಡ್ಕೋಬೋದು. ಮನೆಯಲ್ಲೇ ಸ್ವಲ್ಪ ಈ ಥರ ಕಷ್ಟಪಟ್ಟರೆ ಒಂದು ಅಟ್ಲೀಸ್ಟ್ ಒಂದು 15 ಡೇಸಿಗೆ ಆಗೋಷ್ಟು ತಿಂಡಿನ ನಾವು ಮನೆಯಲ್ಲೇ ಮಾಡಿಡ್ಬೋದು. ಈ ಥರ ನಾವು ಜನರಲಿ ಮಾಡಿ ಸ್ಟೀಲ್ ಬಾಕ್ಸಲ್ಲಿ ಸ್ಟೋರ್ ಮಾಡ್ತೀವಿ. ಹಾಗೆ ಇದನ್ನು ಈಸಿಯಾಗಿ ತೊಟ್ಬೋದು. ನೀವು ಒಂದು ಪೇಪರ್ ಕವರ್ ಮೇಲೆ ಅಥವಾ ಒಂದು ಬಟರ್ ಪೇಪರ್ ಮೇಲೆ ತೊಟ್ಕೊಂಡ್ರೆ ಸಾಕಾಗುತ್ತೆ. ಈಸಿಯಾಗಿ ಎದ್ದೇಳುತ್ತೆ, ನೋಡ್ತಾ ಇರ್ಬೋದು. ಪಾಕ ತೆಗ್ದಿರೋದ್ರಿಂದ ಅದು ಎಲ್ಲೂ ಕಟ್ ಆಗೋದು ಈ ಥರ ಎಲ್ಲ ಆಗಲ್ಲ, ಆರಾಮಾಗಿ ಬರುತ್ತೆ. ಕಜ್ಜಾಯ ಎಲ್ಲ ಮಾಡ್ಕೊಂಡ್ಮೇಲೆ ನೋಡಿ ಸ್ಟೋರ್ ಮಾಡ್ತಾ ಇದ್ದೀವಿ ಒಂದು ದೊಡ್ಡ ಸ್ಟೀಲ್ ಬಾಕ್ಸಲ್ಲಿ. ಇದು ನಮ್ಮ ಮನೆಗೆ ಜನರಲಿ ಒಂದು 15 ಡೇಸ್ ಬರುತ್ತೆ ಅಷ್ಟೇ. ಬಟ್ ಕಮ್ಮಿ ತಿಂತಾರೆ ಅನ್ನೋದಾದರೆ ನೀವು ಒಂದು ತಿಂಗಳು ಇಟ್ಕೋಬೋದು. ಆಯಿಲ್ ಫುಡ್ ಕೊಡೋದಕ್ಕಿಂತ ಇದು ತುಂಬಾ ಬೆಸ್ಟ್ ಅಂತ ಹೇಳ್ಬೋದು. ನನ್ನ ಮಗ ಅಂತೂ ಹೋಗ್ತಾ ಬರ್ತಾ ಏನಾದರೂ ಅಮ್ಮ ಆಮ್ ತಿನ್ನೋಕ್ಕೆ ಆಮ್ ಅಂತ ಕೇಳ್ತಾನೆ ಇರ್ತಾನೆ. ಸೊ ಅವನಿಗೆ ಎಷ್ಟು ಕೈ ಕೊಟ್ಬಿಟ್ರೆ ಒಂದಷ್ಟೊತ್ತು ತಿಂತಾ ಇರ್ತಾನೆ. ಮನೆಯಲ್ಲಿ ನಾವು ಡೀಪ್ ಫ್ರೈ ಮಾಡೋದ್ರಿಂದ ಸ್ವಲ್ಪ ಎಣ್ಣೆ ಸೋರ್ಕೊಂಡಿರುತ್ತೆ. ನೀವು ಒಂದು ಬೌಲಲ್ಲಿ ಫಸ್ಟ್ ಹಾಕಿ ಎಣ್ಣೆ ಎಲ್ಲ ಸೋರ್ಕೊಂಡ್ಮೇಲೆ ನೀವು ತಣ್ಣಗಾದ್ಮೇಲೆ ಒಂದು ಸ್ಟೀಲ್ ಕಂಟೈನರಲ್ಲಿ ಸ್ಟೋರ್ ಮಾಡ್ಕೋಬೋದು. ನೀವು ನೋಡ್ತಾ ಇರ್ಬೋದು, ಫಸ್ಟ್ ಈ ಥರ ಒಂದು ಹೋಲ್ ಹೋಲ್ ಇರುವಂತಹ ಪಾತ್ರೆಗೆ ಹಾಕೋತೀವಿ. ಅದರಿಂದ ಎಣ್ಣೆ ಈ ಥರ ಡ್ರಾಪ್ ಆಗುತ್ತೆ. ಈ ಎಣ್ಣೆ ಎಲ್ಲ ಡ್ರಾಪ್ ಆದಮೇಲೆ ನೀವು ಒಂದು ಸ್ಟೀಲ್ ಕಂಟೈನರಲ್ಲಿ ಸ್ಟೋರ್ ಮಾಡ್ಕೋಬೋದು. ನೋಡ್ತಿರೋರಿಗೆ ಅಯ್ಯೋ ಇಷ್ಟೆಲ್ಲ ಯಾರು ಮಾಡ್ತಾರೆ, ತುಂಬ ಕಷ್ಟ ಅಂತ ಅನ್ನಿಸ್ಬೋದು. ಬಟ್ ಅಥೆಂಟಿಕ್ ಹಳೆ ಕಾಲದ ಕಜ್ಜಾಯ ನೀವು ತಿನ್ನಬೇಕು, ನಿಮ್ಮ ಫೇವ್ರೇಟ್ ಅನ್ನೋದಾದರೆ ಡೆಫಿನೆಟ್ಲಿ ಇದನ್ನು ಟ್ರೈ ಮಾಡಿ ಮತ್ತೆ ಮತ್ತೆ ನೀವೇ ಮಾಡ್ಕೋತೀರಾ. ಕಮಿಂಗ್ ಬ್ಯಾಕ್ ಟು ಕಜ್ಜಾಯದ ಪಾಕ. ಕಜ್ಜಾಯದ ಪಾಕ ಆದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಸಂಜೆ ಪೂಜೆ ಇರೋದ್ರಿಂದ ಸ್ವಲ್ಪ ಡೆಕೋರೇಷನ್ ಮಾಡೋಣ ಅಂತ ಸ್ನಾನ ಮಾಡಿಕೊಂಡು ರೆಡಿ ಆದ್ವಿ ನಾನು ನನ್ನ ಮಗಳು. ಮುಂಚೆ ಕೈಯಲ್ಲೇ ರಂಗೋಲಿ ಬಿಡಿಸ್ತಿದ್ದೆ, ಬಟ್ ಈಗ ಸ್ಟೆನ್ಸಿಲ್ಸ್ ಇರೋದ್ರಿಂದ ನೋಡೋಣ ಸ್ಟೆನ್ಸಿಲ್ಸಲ್ಲಿ ಟ್ರೈ ಮಾಡೋಣ, ಹೇಗೂ ಕಲರ್ಸ್ ಕೂಡ ಇದೆಯಲ್ಲ ಅಂತ ಕಲರ್ಸಲ್ಲಿ ಟ್ರೈ ಮಾಡಿದೆ. ಡೈರೆಕ್ಟಾಗಿ ಕಲರ್ ಹಾಕಿದ್ರಿಂದ ಅದು ತುಂಬ ಚೆನ್ನಾಗಿ ಬರಲೇ ಇಲ್ಲ. ಆ ಪ್ರಿಂಟ್ ಆಫ್ ಪಿಕಾಕ್ ಅಥವಾ ಫ್ಲವರ್ ಇರ್ಬೋದು, ಚೆನ್ನಾಗಿ ಬರಲಿಲ್ಲ. ಆಮೇಲೆ ರಿಯಲೈಸ್ ಆಯಿತು, ಸ್ವಲ್ಪ ವೈಟ್ ರಂಗೋಲಿಗೆ ಮಿಕ್ಸ್ ಮಾಡಿಕೊಂಡು ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಅಂತ.
ನೀವು ಯಾರಾದರೂ ಫಸ್ಟ್ ಟೈಮ್ ನಂತರ ಸ್ಟೆನ್ಸಿಲ್ಸ್ನ ಯೂಸ್ ಮಾಡ್ತಿದ್ದೀರಾ ಅನ್ನೋದಾದರೆ ರಂಗೋಲಿ ಜೊತೆ ಮಿಕ್ಸ್ ಮಾಡಿಕೊಂಡು ಕಲರ್ನ ಆಮೇಲೆ ಹಾಕಿ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಿದೆ. ಮನೆಯಲ್ಲಿ ಹೆಣ್ಮಕ್ಳಿದ್ರೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ, ಮನೆ ಕಲರ್ಫುಲ್ಲಾಗಿ ಕಾಣಿಸ್ತಾ ಇರುತ್ತೆ. ಸೊ ನಾವೆಲ್ಲ ಮುಗಿಸೋ ಅಷ್ಟರಲ್ಲಿ ಆಲ್ರೆಡಿ 5, 5:30 ಆಗ್ಬಿಟ್ಟಿತ್ತು. ಈಗ ಬೇಗ ಕತ್ಲಾಗೋದ್ರಿಂದ ಸ್ವಲ್ಪ ಜಾಸ್ತಿನೇ ಕತ್ಲಾಗಿದೆ ಅನ್ನೋ ಥರ ಕಾಣಿಸ್ತಿದೆ. ಸೊ ಪೂಜೆ ಮಾಡಿ ಮತ್ತೆ ರಂಗೋಲಿಗೆ ಬಾಗ್ಲು ಮುಂದೆ ಎಲ್ಲ ದೀಪ ಎಲ್ಲ ಇಟ್ಟು ಡೆಕೋರೇಟ್ ಮಾಡ್ತಾ ಇದ್ವಿ. ಮಕ್ಕಳು ಮನೇಲಿದ್ರೆ ಹೀಗೆ ಹಿಂದೆ ಮುಂದೆ ನಾವು ಏನ್ ಮಾಡ್ತಾ ಇದೀವಿ ಎಲ್ಲ ಕಡೆ ಇರ್ತಾರೆ. ಸೊ ಕಿಶು ಕೂಡ ನಾನು ಪೂಜೆ ಮಾಡ್ಬೇಕು ಅಂತ ಇದ್ದ. ಸೊ ಇಬ್ರು ಒಂದೊಂದು ಗಂಧದ ಕಡ್ಡಿ ತಗೊಳ್ಳಿ ಅಂದ್ಬಿಟ್ಟು ಕನ್ವಿನ್ಸ್ ಮಾಡಿ ಪೂಜೆ ಮಾಡಿಸ್ತಾ ಇದೀವಿ. ನನ್ನ ಮಗ ಲೇಟಾಗಿ ಮಲಗಿದ್ರಿಂದ ಇನ್ನೂ ಎದ್ದಿಲ್ಲ. ಸೊ ಹಾಗಾಗಿ ಸ್ವಲ್ಪ ಕೂಲಾಗಿದೆ. ಪ್ರತಿಯೊಂದು ಆಚರಣೆ ಹಿಂದೆ ಸಾಕಷ್ಟು ರೀಸನ್ಸ್ ಇರುತ್ತೆ. ನಮ್ಮ ಹಿರಿಯರು ಸುಮ್ಮನೆ ಮಾಡಿರಲ್ಲ, ಎಲ್ಲದಕ್ಕೂ ಒಂದು ರೀಸನ್ ಇರುತ್ತೆ. ಒಂದು ಯುಗಾದಿ ಹಬ್ಬ ಮಾಡೋದಿರ್ಬೋದು, ದೀಪಾವಳಿ ಮಾಡೋದಿರ್ಬೋದು, ಸಂಕ್ರಾಂತಿ ಮಾಡೋದಿರ್ಬೋದು. ಸೊ ಎಲ್ಲದರ ಹಿಂದೆ ಒಂದು ಸ್ಪೆಷಲ್ ರೀಸನ್ ಇರುತ್ತೆ. ಈಗಂತೂ ಬೇಗ ಕತ್ಲೆ ಆಗೋದ್ರಿಂದ ದೀಪ ಹಚ್ಚೋದ್ರಿಂದ ಸ್ವಲ್ಪ ಮನೆ ಮುಂದೆ ಬೆಳಕಿರುತ್ತೆ. ವಿಡಿಯೋ ಮಾಡ್ಕೊಂಡು ಇಷ್ಟೆಲ್ಲ ಮಾಡ್ತಾ ಇದ್ರೆ ನಮ್ಮಪ್ಪ, ಓ ನೀವು ದೇವಸ್ಥಾನಕ್ಕೆ ಬರಲ್ಲ, ಇಲ್ಲೇ ಟೈಮ್ ಮಾಡ್ತೀರಾ, ಇನ್ನೂ ರೆಡಿ ಕೂಡ ಆಗಿಲ್ಲ ಅಂತ ಓಡಾಡ್ತಾ ಇದ್ರು. ನಮ್ಮ ರಂಗೋಲಿಯ ಫೈನಲ್ ಲುಕ್ ಹೇಗೆ ಬಂದಿತ್ತು, ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಜಸ್ಟ್ ಒಂದು 15 ಮಿನಿಟ್ಸಲ್ಲಿ ನೀವು ಇದನ್ನು ಮುಗಿಸ್ಬೋದು. ದೀಪಾವಳಿ ಆಗಿರೋದ್ರಿಂದ ಮಕ್ಕಳು ಮನೇಲಿದ್ರೆ ಪಟಾಕಿ ಹೊಡೆಯೋಣ ಅಂತ ಹೇಳಿ ಹೇಳ್ತಾರೆ. ಹಾಗಾಗಿ ಒಂದು ಚಿಕ್ಕ ಪುಟ್ಟ ಪಟಾಕಿ ತಂದಿದ್ವಿ, ಅದನ್ನು ಅಪ್ಪ ಮತ್ತೆ ಮಕ್ಕಳು ಸೇರಿಕೊಂಡು ಪಟಾಕಿ ಹೊಡಿತಾ ಇದ್ರು. ಇದೆಲ್ಲ ಮುಗಿಸ್ಕೊಂಡು ಹೊರಡೋಣ ಅಂತ 7:30ಗೆ ಹೊರಟಾಗ ಫುಲ್ ಮಳೆ, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. 8 o'clock ಹಂಗೆ ಹೋದ್ವಿ ದೇವಸ್ಥಾನಕ್ಕೆ. ನಮ್ಮೂರಲ್ಲಿ ಮುಂಚೆಯಿಂದನೂ ಈ ಪದ್ಧತಿ ಬೆಳೆದು ಬಂದಿದೆ. ದೇವಸ್ಥಾನದ ಮುಂದೆ ಅಂದರೆ ಬಸವೇಶ್ವರ ದೇವಸ್ಥಾನ ಇದೆ ಊರೊಳಗಡೆ, ಅಲ್ಲಿ ದೇವಸ್ಥಾನದ ಮುಂದೆ 108 ದೀಪನ ಹಚ್ಚಿ ಸೆಲೆಬ್ರೇಟ್ ಮಾಡ್ತೀವಿ. ಮುಂಚೆ ಎಲ್ಲ ಹೇಗಿತ್ತು ಅಂದರೆ ಸಗಣಿದು ಬೆರಣಿ ಮಾಡಿ ಅದ್ರ ಮೇಲೆ ದೀಪ ಇಟ್ಟು ಹುಚ್ಚೆಳ್ಳು ಹೂವು, ತೆನೆ, ರಾಗಿ ತೆನೆ ಎಲ್ಲ ಇಟ್ಟು ಪೂಜೆ ಮಾಡ್ತಿದ್ರು. ಈಗೆಲ್ಲ ಕಬ್ಬಣದಲ್ಲಿ ಮಾಡಿಸಿದ್ದಾರೆ. ಆ್ಯಂಡ್ ಫ್ಲವರ್ಸ್ ನಿಮಗೆ ಈಸಿಯಾಗಿ ಸಿಗುತ್ತೆ. ಈ ಥರ ಬಿಡಿ ಹೂವು, ಎಲ್ಲ ಥರದ ಹೂವು ಸಿಗುತ್ತೆ, ಇಟ್ಟು ಸೆಲೆಬ್ರೇಟ್ ಮಾಡ್ಬೋದು. ಬಟ್ ಅವಾಗೆಲ್ಲ ಹೂವು ಮುಡಿಸ್ಕೊಂಡು ಬರೋದೇ ಒಬ್ರಿಗೆ ಇರ್ತಿತ್ತು, ಸಗಣಿ ಬೆರಣಿ ಮಾಡುವಂಥದ್ದೇ ಒಬ್ರಿಗೆ ಇರ್ತಿತ್ತು. ಸೊ ಕೆಲಸ ಹಿಡಿಯೋದು. ಈಗೆಲ್ಲ ಕೆಲಸ ಸ್ವಲ್ಪ ಈಸಿ ಆಗಿದೆ. ಇಲ್ಲಿ ಮಕ್ಕಳಿಗೂ ಬ್ಯಾಂಗ್ಳೂರಲ್ಲಿ ಇರುವಂತಹ ಮಕ್ಕಳಿಗೂ ಹಳ್ಳಿ ಮಕ್ಕಳಿಗೂ ಎಷ್ಟೆಲ್ಲ ಡಿಫ್ರೆನ್ಸ್ ಇರುತ್ತೆ ನೋಡಿ. ತುಂಬ ಮಕ್ಕಳು ಇಲ್ಲಿ ಏನು ಮಾಡ್ತಾರೆ ಅಂದರೆ TV ಇರ್ಬೋದು ಅಥವಾ ಟ್ಯೂಷನ್ಗೆ ಹಾಕ್ಬಿಟ್ಟಿರ್ತಾರೆ. ಟ್ಯೂಷನ್ ಮುಗ್ದಿದ ತಕ್ಷಣ TV, phone ಅಥವಾ ವಿಡಿಯೋ ಗೇಮ್ಸ್ ಇದಿಷ್ಟರಲ್ಲೇ ಬ್ಯುಸಿ ಆಗ್ಬಿಟ್ಟಿರ್ತಾರೆ. ಬಟ್ ಹಳ್ಳಿಯಲ್ಲಿ ಹಂಗಲ್ಲ, ಒಂದಲ್ಲ ಒಂದು ಆ್ಯಕ್ಟಿವಿಟೀಸ್ ಈ ಥರ ಇದ್ದೇ ಇರುತ್ತೆ. ಅದರಲ್ಲೂ ಕಾರ್ತಿಕ ಮಾಸದಲ್ಲಂತೂ ಒಂದು ತಿಂಗಳು ಕಂಪ್ಲೀಟಾಗಿ ಇದರಲ್ಲೇ ಮಕ್ಕಳು ಬ್ಯುಸಿಯಾಗಿರ್ತಾರೆ. ಇದರಿಂದ ನಾವು ಪಾಠ ಕೂಡ ಕಲಿಬೋದು. ಏನು ಅಂದರೆ try and try again until you succeed. So ಪ್ರಯತ್ನ ಪಡ್ತಾನೇ ಇರಿ ಅಂತಾರಲ್ಲ ಹಾಗೆ. ಕಾರ್ತಿಕ್ ಮಾಸದಲ್ಲಿ ಗಾಳಿ ಇರೋದ್ರಿಂದ ದೀಪ ಆರೋಗ್ತಿರುತ್ತೆ, ಆದರೂ ಪದೇ ಪದೇ ಹಚ್ತಾ ಇರ್ತೀವಿ. ಜೀವನನೂ ಅಷ್ಟೇ ಅಲ್ಲ, ಪದೇ ಪದೇ ಸೋಲ್ತಾ ಇರ್ತೀವಿ, ಆದರೂ ಗೆಲ್ಲಬೇಕು ಅಥವಾ ಅಚೀವ್ ಮಾಡಬೇಕು ಅಂತ ನಾವು ಪ್ರಯತ್ನ ಪಡ್ತಾನೇ ಇರ್ತೀವಿ. ಸೊ ಜೀವನದ ಪಾಠನ ಎಷ್ಟು ಈಸಿಯಾಗಿ ನಾವು ಕಲಿಬೋದು ನೋಡಿ. ಎಲ್ಲರೂ ಒಂದು ಸ್ವಲ್ಪ ಹೊತ್ತು ಭಜನೆ ಮಾಡಿ ಆಮೇಲೆ ಮಹಾಮಂಗಳಾರತಿ ಆದಮೇಲೆ ಫಲ ಆಹಾರನ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ. ತುಂಬಾನೇ ಚೆನ್ನಾಗಿರುತ್ತೆ ಆ್ಯಂಡ್ ಹೆಲ್ದಿ ಫುಡ್ ಅಂತ ಹೇಳ್ಬೋದು. ನಾವು ಹೆಲ್ತ್ ವಿಷಯದಲ್ಲಿ ಯಾವಾಗಲೂ ಮಾತಾಡುವಾಗ ಹೆಲ್ದಿ ಫುಡ್ ತಿನ್ನಬೇಕು ಅನ್ನೋ ಅಂಥದ್ದು ಇದ್ರಲ್ಲಿ ಅದು ಕೂಡ ಇನ್ಕ್ಲೂಡ್ ಆಗಿದೆ. ಯಾಕೆಂದ್ರೆ ಪೂಜೆ ಎಲ್ಲ ಆದ್ಮೇಲೆ ಫಲಾಹಾರ ಕೊಡ್ತಾರೆ. ಯಾವ್ದಾದ್ರು ಕಾಳಿಂದಿರ್ಬೋದು ಅಥವಾ ಅವಲಕ್ಕಿದಿರ್ಬೋದು, ಯಾರಿಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನ ಮಾಡಿಸಿರ್ತಾರೆ. ಇದು ಒಂದು ಫೇವ್ರೆಟ್ ಸೆಗ್ಮೆಂಟ್ ಅಂತ ಹೇಳ್ಬೋದು. ಫಲಾರ ಇಸ್ಕೊಳ್ಳೋದು ದೇವಸ್ಥಾನದಲ್ಲಿ, ಸ್ಪೆಷಲಿ ದೇವಸ್ಥಾನದಲ್ಲಿ ಇಸ್ಕೊಂಡ್ರೆ ಅದೇನೋ ಒಂಥರ ಟೇಸ್ಟು ತುಂಬ ಡಿಫ್ರೆಂಟ್ ಆಗಿರುತ್ತೆ. ಮನೇಲಿ ಮಾಡೋದಕ್ಕಿಂತ ದೇವಸ್ಥಾನ ಚೆನ್ನಾಗಿದೆ ಅನ್ನೋ ಫೀಲಿಂಗ್ ನಮಗೆ ಮನಸ್ಸಲ್ಲಿ ಕೂತ್ಬಿಟ್ಟಿರುತ್ತೆ. ಅದು ಚಿಕ್ಕದ್ರಿಂದ ಬೆಳೆದು ಬಂದಿದೆ. ಸೊ ನನ್ನ ಮಗ ನೋಡಿ ಒಳಗೆ ಹೋಗಿ ನಿಂತಿದ್ದಾನೆ, ನಾನು ಪೂಜೆ ಮಾಡ್ತೀನಿ ಅಂತ. ಸೊ ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ, ಹಾಗೆ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಬೇಡ್ಕೊಳ್ತಾ ಇವತ್ತಿನ ವ್ಲಾಗನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು. ಸೊ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ ದಯವಿಟ್ಟು. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ. Thank you so much. ಮತ್ತೆ ಮುಂದಿನ ವಿಡಿಯೋಲಿ.